4 ಲಕ್ಷ ರೂಪಾಯಿ ಇಟ್ಟು ಲಾಸ್ಟಿಗೆ ಅಮ್ಮನ ಹತ್ರ ಬಂದಿದ್ದೀನಿ. ಎಷ್ಟೆಷ್ಟು ದೂರ ದೂರ ಹೋಗಿ ಒಂದೊಂದ್ ಕಡೆ ಒಂದೊಂದ್ ಲಕ್ಷ 50,000 60,000 ರೂಪಾಯಿ ದುಡ್ಡು ಹಾಕಿದ್ರೆ ನನಗೆ ಎಲ್ಲಿ ಸರಿ ಹೋಗಿಲ್ಲ. ಹೊಟ್ಟೆಗ್ಲಿಂದ ಬಿತ್ತು ಮಾಟ ಮಂತ್ರ ಮಾಡಿದ್ದು.
ಜಮೀನ್ ತಗ ಆಸೆ ಇತ್ತು, ಜಮೀನ್ ತಗೊಂಡಿದೀವಿ, ಮಗಳು ಮದುವೆ ಮಾಡಿದೀವಿ. ಸ್ವಲ್ಪ ಕಷ್ಟ ಇತ್ತು, ಪರಿಹಾರ ಆಗಿದೆ.
ನಮಗೂ ಒಳ್ಳೇದಾಗಿದೆ ಆಗಿದೆ. ನಮಗೂ ಕನಸುಗಳಿದ್ವು, ನಾವು ತುಂಬಾ ಸಾಲ ಮಾಡ್ಕೊಂಡಿದ್ವಿ, ಸಾಲ ತೀರ್ಸ್ಕೊಂಡಿದ್ವಿ.
Kabini TVಗೆ ಸ್ವಾಗತ. ನನ್ನ ಹೆಸರು ಸೌಮ್ಯ ಅಂತ. ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ಗೀತಾ ಅಂತ. ನಾನು ಒಂದು ವರ್ಷದಿಂದ ಗೊತ್ತಿದ್ದಿದ್ದಿಲ್ಲ, ಬಹಳ ನೋವು ಅನುಭವಿಸಿದೆ. ಯಾಕಂದ್ರೆ ಇದು ಪಾದ ನಮ್ಮ ಅತ್ತೆಯವ್ರದ್ದಿತ್ತು, ನಾನು ಯಾಕೆ ಬರ್ಲಿ ಅಂತ ಹೇಳಿ ತಿರಸ್ಕಾರ ಮಾಡಿದೆ. ಫೇಸ್ ಸ್ಪೈಸಿ ಆಗಿ ಬಾಯಿ ಎಲ್ಲ ಹಿಂಗಾಗಿತ್ರಿ. ಅಂದ್ರೆ 3 ತಿಂಗಳು ನಂಗೆ ಕಣ್ಣಿಗೆ ಆಪರೇಟಿಂಗ್ ಇದ್ದಿದ್ದಿಲ್ಲ. ಅವಾಗಿಂದ ಈ ರೈಟ್ ಹ್ಯಾಂಡ್ ಮತ್ತು ರೈಟ್ ಕಾಲಿಗೆ ನನ್ಗಿದೆ ಲೆಫ್ಟ್ ಕಾಲು ಲೆಫ್ಟ್ ಹ್ಯಾಂಡ್ ಇದ್ದು ಸ್ವಾಧೀನ ಇದ್ದಿದ್ದಿಲ್ಲ, ಜುಮ್ ಜುಮ್ ಅಂತಿತ್ತು. ಯಾವಾಗ ನಾ ಎಲ್ಲರ ಹೊರಗಡೆ ಹೋಗ್ಲಿ ಇಲ್ಲ ನಾರ್ಮಲ್ ಕುಂತ್ರು ಈ ತರ ನಾ ಹಿಂಗ್ ಕವರ್ ಮಾಡ್ಕೊಂಡೇ ಕೂಡ್ಬೇಕು. ಅಷ್ಟು ಕೋಲ್ಡ್, ಒಂದ್ ಚೂರು ಬಡಿಬಾರ್ದು ಕೈಗೆ. ನಾನ್ ಯಾವಾಗ ಅಮ್ಮಗ ಇಲ್ಲಮ್ಮ ತಪ್ಪಾಯ್ತು ನಾ ಮುಡುಪ್ ಕಟ್ಟಿ ಇಟ್ಟಲ್ಲ, ಅವತ್ತಿಂದ ಸತ್ಯವಾಗ್ಲೂ ಹೇಳ್ತೇನೆ ಅಮ್ಮನ್ ಪವಾಡ ಏನೋ, ನನ್ಗೆ ಈವರೆಗೂ ಆ ಕೈ ಜುಮ್ಮಿಲ್ಲ ಏನಿಲ್ಲ, ಆರಾಮಾಗಿ ಹೊರಗಡೆ ಅಡ್ಡಾಡ್ತೀನಿ. ಇಲ್ಲ ಅಂದ್ರೆ ಒಳಗ್ 4 ಗೋಡೆ ಮಧ್ಯೆ ನನ್ ಕೂಡ ಹಾಕಿದಂಗಾಗಿತ್ತು. ನಿಜ ಅಮ್ಮ ನಮ್ಮ ಹಳೆಯ ದೇವ್ರದ್ದು ಒಂದು ಹೇಳ್ಬೇಕು ನಾವು ಸತ್ಯವಾಗ್ಲು. ನಮ್ಮ ಹಳೆಯ ಸ್ವಾಭಾವಿಕವಾಗಿ ಯಾವ್ದು ನಂಬಂಗಿಲ್ಲ. ಅವರು ಲಕ್ಷ್ಮೇಶ್ವರದಲ್ಲಿ ಇರೋದು, ಉಪ್ನಾಳ್ ಗುಳಪ್ಪ ಅಂತೇಳಿ MLA ಇದ್ರಲ್ಲ, ಅವ್ರ ಮೊಮ್ಮಗ ಇವ್ರು. ಅವ್ರಿಗೂ ರಾಜಕೀಯದಾಗ ಬಹಳ ಆಸೆ. ಅವ್ರೇನಂದ್ರು, ಅಯ್ಯನ ಬಂದಾಗ ನಂದು ಮುತ್ತು ವರ್ಷಕ್ ಅವರು ಬಂದಿದ್ರು ಯಲ್ಲಮ್ಮಗುಡ್ಡಕ್. ಬಂದಾಗ ಅಮ್ಮನಿಗೆ ಏನ್ ಭಕ್ತಿ ಹೋಗ್ತಾ ಇತ್ತೋ ಅವ್ರ ಜೊತೆ ಅವ್ರು ಕುಂತೇ ಬಿಟ್ರು. ಇಲ್ಲಮ್ಮ ನೀ ನನ್ ಮನೆಗ್ ಬರ್ಲೇಬೇಕು, ನನ್ ಅಂದ್ರೆ 2 ಕೋಟಿ ಕೊಟ್ಟು ಅವ್ರ ಮನಿ ಕಟ್ಸಿದಾರೆ ಲಕ್ಷ್ಮೇಶ್ವರಲ್ಲಿ. ನನ್ ಬಂಧು ಬಳಗನು ಎಲ್ಲ ದೂರ ಆಗತೈತೆ. ಅಮ್ಮ ನೀ ನನ್ಗ ಗುಡ್ಡದಿಂದ ಸೀದಾ ನನ್ ಮನೆಗ್ ಬಂದ್ ನೀ ಕಾಲಿಟ್ಟ ಹೋಗ್ಬೇಕು, ನನ್ಗ ನೀ ಏನ್ ಪರಿಹಾರ ಕೊಡ್ತಿ ಕೊಡೋ. ನಿಜವಾಗ್ಲೂ ಅಮ್ಮ ಏನು ಗುಡ್ಡದಿಂದ ಸೀದಾ ಅವ್ರ ಮನೆಗೆ ಹೋದ್ಲು. ಹೋಗಿ ಒಂದ್ ಮುಂದೆ ಒಂದ್ 8 ದಿವ್ಸ ಇಲ್ಲ, ಅದು ಗೊಂಜಾಳ ಮಿಲ್ ಅಂತಿದ್ದೆ ರೀ ನವಲ್ಗುಂದಾಗ. ಅದು 25 ವರ್ಷದಿಂದ ಇವ್ರಿಗೆ ಅಧಿಕಾರ ಕೊಟ್ಟಿದ್ದಿಲ್ಲ, ಇವ್ರ ತಾತನೇ ಮಾಡಿದ್ದದು. ನನ್ನ ಅಳಿಯನಿಗೆ ಅವಾಗ ಅಲ್ಲಿ ಉಪಾಧ್ಯಕ್ಷ ಅಂತ ಹೇಳಿ ಅಮ್ಮನ ಕೃಪೆಯಿಂದ ಉಪಾಧ್ಯಕ್ಷ ಅಂತ ಸೆಲೆಕ್ಷನ್ ಆಯ್ತು. ಮತ್ತೆ ಇಲ್ಲಿ ರೈತ ಸಂಘ ಸೊಸೈಟಿ ಒಳಗುನು ಅವ್ರ ಅಧ್ಯಕ್ಷ ಸ್ಥಾನ ಸಿಕ್ತು. ನಿಜವಾಗ್ಲೂ ಒಂಡ್ರೆ ಅನ್ಸತ್ರಿ, ಈ ಕಲಿಗಾಲದಾಗ ದೈವ ಐತಿ ಅಂದ್ರೆ ನಂಬಬೇಕು, ನಂಬಿದವರಿಗೆ ಅಮ್ಮ ಅದಾಳ ಅನ್ನೋದು ಸತ್ಯ. ಉಧೋ ತಾಯಿ ಉಧೋ ಉಧೋ ಉಧೋ.
ಯಲ್ಲಮ್ಮ ತಾಯಿ ಅಂದ್ರ ಜಗತ್ತಿಗೆ ತಾಯಿ ಅವಳು. ಆಕಿ ಪವಾಡಗಳ ಬಹಳ ಬಹಳ ಅದಾವ್ರಿ. ಯಾಕಂದ್ರ ಆಕಿ ನನ್ ಮನಿ ದೇವ್ರು. ನಾನು ಯಾವಾಗ ಕಷ್ಟ ಬಂದ ಒಂದ್ ಹನಿ ಕಣ್ಣೀರ್ ಬಂದ ತಾಯಿ ನಿಂದ ಅಂತ ಬಿಟ್ಟೆ ಅಂತ ಬೆಳಕ್ ಹರಿಗೊಡ್ದನೆ ಆಕಿ ನನ್ಗೆ ಏನಾರು ದಾರಿ ತೋರ್ಸೇ ತೋರಿಸ್ತಾಳ. ಅಷ್ಟು ನನಗೂ ಆಕಿ ಮೇಲೆ ಭಕ್ತಿ ಐತಿ, ಆಕಿಗೂ ಅಷ್ಟು ಪವಾಡ ಶಕ್ತಿನೂ ಐತಿ. ಆಕಿ ಬಗ್ಗೆ ಹೇಳಾಕ ಸಣ್ಣ ವಾಕ್ಯ ಆತು, ಜಗತ್ತೊಳಗ ಅಂದ್ರ ದೊಡ್ಡ ಶಕ್ತಿನ ಅವಳು.
ನಮ್ಮ ಹೆಸರು ಮುದ್ಕನಗೌಡ ಅಂತ. ನಮ್ದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು. ಎಲ್ಲಮ್ಮನ ಬಗ್ಗೆ ಹೇಳ್ಬೇಕಂದ್ರೆ ಎಷ್ಟು ಹೇಳಿದ್ರು ಕಡಿಮೆ ಆಗ್ತೈತ್ರಿ. ನಾನು ಯಾರೋ ಗುರು ಹೇಳಿದ್ರು ಯಾರೋ ಹೇಳಿದ್ರು ನಂಬಲಿಲ್ಲ. ಏ ಬಿಡು, ನಮ್ಮ ಮನ್ಯಾಗ ಅಮ್ಮ ಇಲ್ಲ ಅವ್ವ ಇಲ್ಲ, ಈಗ ಯಾಕೆ ಬಂದು ಅಂತೇಳಿ ನಮ್ಮ ಕುಟುಂಬಕ್ಕೆ ಕಾಡಾಕತ್ತಿದ್ಲು. ಬರ್ದಾಗತ್ಲೆ ವಾಪಸ್ ಇದು ಜೋಗ್ತೇವ ಅಲ್ಲಿ ನಮ್ಮೂರ್ ಕಡೆ ಬಂದಿದ್ಲು. ಬಂದಾಗ ಅವರು ಪರಿಚಯ ಆದ್ರು, ಕೇಳಿದ್ವಿ ಹಿಂಗವ ಅಂತ. ಏನಿಲ್ಲಪ್ಪ ನೀನು ಮೈಲಾರಪ್ಪ ಇದಿ, ಇವತ್ತು ರಾತ್ರಿ ನಿನ್ಗೆ ಗೊತ್ತಾಕತಿ ಅಂತ ಹೇಳಿದ್ರು ಅವ್ರು. ನಮ್ಮ ಮನೆಯೊಳಗ ಬಂದು ಈಗ ಜೋಗ್ತೇವ ಕೊಡಪ ನಟ್ಕೊಂಡು ಛತ್ರ ಇಟ್ಕೊಂಡು ಕುಂತ್ಬಿಟ್ಲು ನಮ್ಮ ಸಪನ್ದಾಗ. ನಮ್ಮ ಮಕ್ಕೊಂಡಿದ್ವಿ, ಬಂದ್ ಕುಂತಾಗ ಎದ್ ನೋಡಿದಾಗ ಏನಿರ್ಲಿಲ್ಲ. ಏನವ್ವ ಹಿಂಗ ಕೊಡ ಬಂದ್ ಸಮೇತ ಕುಂತೇವ್. ಇಲ್ಲಪ್ಪ ನಿಮ್ ಮಡ್ದಿಗೆ ನೀವು ದೇವ್ರು ಹೊರಸಬೇಕಂದ್ರು. ದೇವ್ರು ಹೊರಸ್ತೀನಿ, ನಾನು ಒಂದು ಕಂಡೀಷನ್ ಮಾಡಿದೆ, ನಾನು ಹಠವಾದಿ, ಅವ್ರು ಆರಾಮ ಆದ ಮೇಲೆ ಹೊರಸ್ತೀನಿ ಅಂತ ಹೇಳಿದೆ. ಅವ್ರು ಅವಾಗ ಏನಿದ್ರು, ಇಲ್ಲಪ್ಪ ಈಗ ನೀವು ಭೂಮಿ ಒಳಗ ದುಡಿದ್ರೆ ಮಾತ್ರ ಉತ್ಪನ್ನ ಬರ್ತೈತಿ, ಮೊದಲು ಅವ್ರಿಗೆ ದುಡಿಯಕ್ ಚಾಲೂ ಮಾಡ್ರಿ, ಆಮೇಲೆ ನಿಮ್ಗೆಲ್ಲ ಫಲ ಕೊಡ್ತಾಳ ಅಂತ. ನಾವು ಒಂದು ಹಠ ಇಟ್ಕೊಂಡು ಒಂದು 3 ತಿಂಗಳು ಆಯ್ತ್ರಿ. 3 ವರ್ಷದಿಂದ ಬರೀ ಅವ್ರ ದವಾಖಾನೆ ತೋರಿಸ್ತಾ ಇದ್ವಿ, ಹೊಲಕ್ಕ ಗದ್ದಿಗೆ ಬರ್ಲಿಲ್ಲ. ಆಕಿಗೆ ದವಾಖಾನೆ ದೇವ್ರಿಗೆ ಹೋದ ನಂತರ 3 ದಿನದ ಹೋಗ ಆರಾಮ ಆದ್ರಿ. ಮತ್ತೆ ಎಲ್ಲಮ್ಮ ಇಲ್ಲ ಅಂತ ಹೆಂಗಂತೀರಿ, ಮೈಲಾರಿಂಗಪ್ಪ ಇಲ್ಲ ಅಂತ ಹೆಂಗಂತೀರಿ? ನಾವು ನಮಗ ನಂಬ್ತಿದ್ದಿಲ್ಲ ದೇವ್ರು, ಇದೆಲ್ಲ ದೇವ ಪಿಶಾಚಿದ ನಾವು ನಂಬ್ತಿದ್ದಿಲ್ಲ. ಅದ್ರೊಳಗೆ ನಮ್ಗ ಒಂದ್ ಸ್ವಲ್ಪ ದೇವ್ರು PhD ನ ಮಾಡಿಕೊಟ್ಟ. ಮತ್ತೆ ಇವಾಗ ಎಲ್ಲಮ್ಮ ಇಲ್ಲಿ ಬರ್ಬೇಕಪ್ಪ ಅಂದ್ರ ಇವತ್ತು ಇಲ್ಲಿ ಬಂದ್ವಿ. ನಾವು ಏನು ಗೊತ್ತಿಲ್ಲ, ಕಲ್ತಿಲ್ಲ ಅಂದ್ರೆ ಎಲ್ಲಾ ಸೇವೆ ಮಾಡಿಸ್ಕೊಂತಾರ ಅವ್ರು ನಮ್ ಕಡೆಯಿಂದ. ಓದಾಕ್ ಬರ್ತಿದ್ದಿಲ್ಲ, ಇವತ್ತು ಓದ್ತೀವಿ, ಬರಿತೀವಿ, ತಮಗ್ ಬೇಕಾಗಿದ್ದು ನಮ್ ಕಡೆಯಿಂದ ಹಾಡು ಹೇಳಿಸ್ತಾರ, ಒಟ್ಟು ನುಡಿಸ್ತಾರ, ಏನಿಲ್ಲ. ಮೈಲಾರಿಂಗಪ್ಪ ಆದ್ರ ಅಷ್ಟ, ಅವನು ಸಾಕ್ಷಾತ್ ಪರಮೇಶ್ವರ ಪಾರ್ವತಿ ಅವರು, ಅವ್ರೇನು ಸಾಮಾನ್ಯ ಅಲ್ಲ. ಇಲ್ಲಿ ಬರ್ಬೇಕಾದ್ರ ಒಂದ್ ಕಾರಣ, ಇವು ದುಷ್ಟ ಶಕ್ತಿಗಳು ಕಾಡಾಕತ್ತಿದ್ವು ನಮ್ಗ ಮಾನವ ಜನರಿಗೆ. ಕಾಡಾಕತ್ತಾಗ ಅವಾಗ ಅವ್ರು ಋಷಿ ಮುನಿಗಳು ಅಂತ ತಪಸ್ ಮಾಡ್ತಿದ್ರು. ತಪಸ್ ಮಾಡೋ ಕಾಲಕ್ಕ ಅವ್ರು ತಪಸ್ಸ ಕೆಡಿಸಿದ್ರು ಅವ್ರು ರಾಕ್ಷಸರು. ಯಾರ್ದೋ ಋಷಿ ಮುನಿಗಳ ತಪಸ್ ಕೆಡಿಸಿ ಅವ್ರಿಗೆಲ್ಲಾ ಚಂಡ್ ಹಿಡಿದು ಹೊಡೆದು ಬಡದು ನುಗ್ಗು ಮಾಡಿದ್ರು, ಕುರಿ ಪರಿ ಎಲ್ಲ ಕಡ್ದು ಹಾಳು ಮಾಡಿದ್ರು. ಅವಾಗ ಋಷಿ ಮುನಿಗಳು ನಾರದನ್ ಅಂತೇಳಿ ಹೋದ್ರು, ನಾರದ ಮುನಿಗಳು ದೇವೇಂದ್ರ ಅಂತೇಳಿ ಹೋದ್ರು. ಅವನ್ನೆಲ್ಲ ಕೂಡ್ಕೊಂಡು ಪರಮೇಶ್ವರ ಅಂತೇಳಿ ಬೇಡ್ಕೊಂಡಾಗ ಪಾರ್ವತಿ ಪರಶಿವ ನರಜನ್ಮ ರೂಪ ತಾಕೊಂಡು ಇಲ್ಲಿ ಬಂದ್ರು ನಮ್ಮ ಭೂಮಿಗೆ. ನಮ್ಮ ಭೂಮಿಗೆ ಬಂದ ನಂತರ ಇಲ್ಲಿ ರಾಣೆಬೆನ್ನೂರ್ ಅಂತ ದೇವ್ರ ಗುಡ್ಡ ಐತ್ರಿ, ಅಲ್ಲಿ ಹೋಗಿ ವಾಸ ಮಾಡ್ಕೊಂಡು ಕುರ್ಬುರ್ ಮಂತಂದೊಳಗ ಜನಿಸಿದ್ರು. ಅವ್ರ ಮಕ್ಕಳಾಗಿ ಜನಿಸಿದ್ರು. ಜನಿಸಿ ಅವ್ರ ಆ ಬಳಕ ಇವ್ರನ್ನೆಲ್ಲ ಸವಾರ ಮಾಡ್ಕೊಂಡು ಎಲ್ಲಾ ತರದಿಂದ ಹೇಳ್ಕೊಂತ ಕೇಳಿಲ್ಲ ಅವರು. ಅವ್ರಿಗೇನ್ ತಪಸ್ ಮಾಡಿ ವರ ಪಡೆದು ಅಂತೇಳಿ ಬಹಳ ಗರ್ವಿಲಿದ್ರು ಅವ್ರು. ಅವಾಗ ಅವ್ರನ್ನ ಹೆಂಗ್ ಮಾಡ್ಬಿಡ್ಬೇಕಪ್ಪ ಅಂತೇಳಿ ಪಾರ್ವತಿ ಪರಮೇಶ್ವರ ಕುದುರೆ ಏರ್ಕೊಂಡು ಅವಾಗ ಕುದುರೆ ಮೇಲೆ ತ್ರಿಶೂಲ ಕಡ್ಲಾಡ್ಕೊಂಡು ಅವ್ರನ್ನ ಎರಡು ಮಂದಿ ಸವಾರ ಮಾಡಿದಾಗ ನಮ್ಗೆಲ್ಲ ಭಕ್ತರಿಗೆ ಬಂಡ್ರ ಹಚ್ಚಿ ನೀವು ಚಾಕ್ರಿ ಮಾಡ್ಕೊಂತ ಹೋಗ್ಪ ಅಂದಾಗ ಇವರೆಲ್ಲ ಗೋರಪ್ಪ ಚಾಕ್ರಿ ಮಾಡಕತ್ತಿದ್ರು. ಎಲ್ಲ ಮಾತ್ರ ಅಷ್ಟ ಕೊಡಬಾರ್ದು ಫಸ್ಟ್ ಕಟ್ಟು ಎಲ್ಲ ಆಕಿಗೆ ನುಗ್ಗಾದ ನಂತರ ಆಕಿನ ಆದ ನೋವ ಈ ಭಕ್ತರಿಗೆ ಬರಬಾರ್ದು ಅಂತೇಳಿ ಹಿಂಗ್ ಮಾಡ್ಕೊಂತ ಇನ್ನು 4 ಮಂದಿ ನೀವು ಒಳ್ಳೇದ್ ಮಾಡ್ಕೊಂತ ಹೋಗ್ರಿ, ಕೆಟ್ಟದ್ ಮಾಡೋದಾರ ಅದನ್ನು ನಾವು ತಿಳ್ಕೊಬಾರ್ದು. ಈಗ ಎಷ್ಟೋ ಮಂದಿ ದೇವರು ಎಲ್ಲ ಮುಂದೆ ಚಾಕ್ರಿ ಮಾಡ್ತೀವಿ ಅಂತೇಳಿ ಸುಮ್ಮನೆ ದುಡ್ಡು ಉಸುಲಿ ಮಾಡ್ತಾರ. ಏನೋ ಒಂದ್ ಬಂಡ್ರ ಹಿಡ್ಕೊಂಡು ನಿನ್ ಮನ್ಯಾಗ ಗಂಡ ಕಾಡ್ತೈತಿ, ಮಕ್ಳು ಕಾಡ್ತೈತಿ ಅಂತವೆಲ್ಲಾನು ನಂಬಾಡ್ರಿ. ನಿಮ್ಮ ಮನಸ್ಸಿನೊಳಗ ದೇವ್ರ ಅದಾನ, ಇಲ್ಲ ಅಂತಿಲ್ಲ. ಮನಸ್ಸು ಗಟ್ಟಿಟ್ಕೊಂಡು ನಿಮ್ಗೆ ಎಲ್ಲಿ ಒಳ್ಳೇದಾಕೈತಿ ಅಲ್ಲಿ ದೇವ್ರಿಗೆ ನಿಮ್ ಮನ್ಯಾಗ ಮಾಡ್ಬೋದು.
ನಮ್ಮ ಹೆಸರು ನೀಲಮ್ಮ. ನಮ್ಮ ಊರು ಬಂದು ಗುಲ್ಬರ್ಗ. ಇಲ್ಲಿಗೆ ಬಂದು 23 ವರ್ಷ ಆಯ್ತು. ಎಲ್ಲೆಲ್ಲಿ ಹೋಗಿ ಬಂದಿದ್ದೀನಿ. 4 ಲಕ್ಷ ರೂಪಾಯಿ ಇಟ್ಟು ಲಾಸ್ಟಿಗೆ ಅಮ್ಮನ ಹತ್ರ ಬಂದಿದ್ದೀನಿ. ಎಷ್ಟೆಷ್ಟು ದೂರ ದೂರ ಹೋಗಿ ಒಂದೊಂದ್ ಕಡೆ ಒಂದೊಂದ್ ಲಕ್ಷ 50,000 60,000 ರೂಪಾಯಿ ದುಡ್ಡು ಹಾಕಿದ್ರೆ ನನಗೆ ಎಲ್ಲಿ ಸರಿ ಹೋಗಿಲ್ಲ. ಅಮ್ಮನ ತಕ ಒಂದೇ ವಾರದಲ್ಲಿ ಬಂದೆ. ಒಂದು ವಾರದಲ್ಲಿ ಬಂದವರೆಗೆ ನನಗೆ ಮನೆಗೆ ಕಟ್ಲ ಕೊಟ್ರು. ಆ ಕಟ್ಲ ಕಟ್ಟಿದ್ರೆ ನನ್ನ ಮನೆ ಒಳಗಡೆ ರಗತಾಗಿ ಹರಿತು. ಅರ್ಧ ಮೇಲೆ ತಿರ್ಗಾ ನನ್ಗೆ ಹೊಟ್ಟೆಗೆ ಅವ್ರು ಏನು ಕೊಟ್ಟಿಲ್ಲ. ಹೊಟ್ಟೆ ಕೊಟ್ಟಿಲ್ಲ ಅಂದ್ರು ಕೂಡ ನಾನು ಕೆಡವಿದೀನಿ ಹೋಗ ಅಂತ ಅಂದ್ಬಿಟ್ಟು ನನ್ ಹೊಟ್ಟೆಗ್ಲಿಂದ ಬಿತ್ತು ಮಾಟ ಮಂತ್ರ ಮಾಡಿದ್ದು. ಅವರಿಗೆ 3 ದೇವ್ರು ಬರುತ್ತೆ, ನಮಗೆ ಆಲ್ಗೇರಿ ಎಲ್ಲಮ್ಮ. ನಮ್ಗೆ ಆಲ್ಗೇರಿ ಎಲ್ಲಮ್ಮಗೆ ಬಂದು ಅಮ್ಮನೇ ನನಗೆ ದೇವ್ರು ಕಟ್ಟಿದ್ದು. ದೇವ್ರು ಕಟ್ಟಿದ ಒಂದ್ ಅರ್ಧ ತಾಸಿಗೆ ನನ್ ತಲೆಗ ಅಮ್ಮ ಜಡೆ ಬಂದೈತ್ ನನಗೆ. ಅಮ್ಮ ಬಂದ ಮೇಲೆ ನನಗೇನು ತೊಂದ್ರೆ ಇಲ್ಲ. ಅಷ್ಟೊಂದು ನನ್ನ ತಾಯಿಗಿಂತ ಹೆಚ್ಚಾಗಿ ಇದು ಮಾಡಿದಾರೆ ನನಗೆ. ಇವತ್ತಿಂದ ನನಗೆ ಅವ್ರ ತಾಯಿನೇ ನನಗೆ ಇವತ್ತು. ನಮಸ್ತೆ ಅಮ್ಮ.